ಕೈಗಳಲ್ಲಿ ರಾಷ್ಟ್ರಧ್ವಜ, ಹಿಂದುತ್ವದ ಕೇಸರಿ ಧ್ವಜ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತ ಹೇಳ್ಕೊಳ್ತಾ ನೂರಾರು ಜನರು ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಮಂಗಳೂರಿನಿಂದ ದೆಹಲಿಗೆ ರೈಲಿನಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಮುಖ್ಯವಾಗಿ ಕರಾವಳಿಯ ಭಾಗದ 3 ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ, ಉತ್ತರ ಕನ್ನಡದ ಹಿಂದುತ್ವದ ಹುಲಿ, ಹಿಂದೂ ರಾಷ್ಟ್ರ ಮಾಡ್ತೇವೆ ಅಂತ ಹೇಳುವಂತಹ ಅನಂತ್ ಕುಮಾರ್ ಹೆಗ್ಗಡೆಯವರ ಕ್ಷೇತ್ರ, ಉಡುಪಿ ಚಿಕ್ಕಮಗಳೂರಿನ ಉಸಿರೇ ಹಿಂದುತ್ವ, ಉಸಿರೇ ದೇಶಭಕ್ತಿ ಅಂತ ಹೇಳುವಂತಹ ಮಹಿಳೆ ಕೇಂದ್ರ ಸಚಿವರು ಶೋಭಾ ಕರಂದ್ಲಾಜೆಯವರು, ನನ್ನ ಉಸಿರು ನಾಡಿನಲ್ಲಿ ಹಿಂದುತ್ವ ಇದೆ, ದೇಶಭಕ್ತಿ ಇದೆ ಅಂತ ಹೇಳುತ್ತಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು, ಇವರು ಮೂರೂ ಜನರು ನಾವು ಹಿಂದುತ್ವವಾದಿಗಳು, ದೇಶಭಕ್ತರು ಅಂತ ಹೇಳಿಕೊಳ್ಳುವಂಥವರು ದೆಹಲಿಗೆ ನೂರಾರು ಸಂಖ್ಯೆಯಲ್ಲಿ ದೆಹಲಿಗೆ ಹೊರಟಿದ್ದಾರೆ. ನಾವು ಇವರನ್ನ ಮಾತಾಡಿಸ್ಬೇಕು, ಇವರಿಗೆ ಸಹಕಾರ ಕೊಡಬೇಕು, ಇವ್ರ ಜೊತೆ ನಾವು ನಿಂತ್ಕೊಳ್ಬೇಕು ಅಂತೇಳಿ ಆ ಮೂರು ಜನ ಸಂಸದರಿಗೆ ಬರಲೇ ಇಲ್ವಾ? ಹಾಗಾದ್ರೆ ಹಿಂದುತ್ವ, ದೇಶಭಕ್ತಿ ಇವೆಲ್ಲ ನಾಟಕವಾ? ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಕರಾವಳಿಯ ಭಾಗ ಅಂತಂದ್ರೆ ಹಿಂದುತ್ವ, ಕರಾವಳಿಯ ಭಾಗ ಅಂತಂದ್ರೆ ಕೇಸರಿ, ಕರಾವಳಿಯ ಭಾಗ ಅಂತಂದ್ರೆ ಹಿಂದೂಗಳಿಗೆ ಅನ್ಯಾಯ ಆದ್ರೆ ಸಿಡಿದೇಳುವಂತಹ ಜನರು ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾಕೋ ಎಲ್ಲೋ ಒಂದು ಕಡೆ ಬೇರೆ ಧರ್ಮದ ಶಾಲೆಯಲ್ಲಿ ಒಂದು ಶಿಕ್ಷಕಿ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ಸದನದಲ್ಲಿ ಮಾತನಾಡುವಂತಹ ಶಾಸಕರುಗಳು, ಇನ್ಯಾವುದೋ ಕ್ಯಾಮ್ರಾ ಇಟ್ಟರು ಅಂತೇಳಿ ರದ್ಧಾಂತ ಮಾಡಿ ಕೇಂದ್ರದಿಂದ ಮಹಿಳಾ ಆಯೋಗದ ಸದಸ್ಯರು ಬರುವಂತೆ ಮಾಡಿದಂತಹ ಹೋರಾಟಗಾರರು, ಹಿಂದುತ್ವದ ಹೋರಾಟಗಾರರು, ಕರಾವಳಿಯ ಜನಜಾಗೃತಿ ಸಭೆಗಳು, ರಾಜ್ಯ ಮಟ್ಟದ ಹೋರಾಟಗಳು, ಕಾನೂನು ಪ್ರಕ್ರಿಯೆಗಳು, ನ್ಯಾಯಾಲಯದ ಪ್ರಕ್ರಿಯೆಗಳು ಎಲ್ಲವೂ ಆಗಿ ಈಗ ದೆಹಲಿಯ ಜಂತರ್ ಮಂತರ್ ಮತ್ತು ಇಂಡಿಯಾ ಗೇಟ್ಗೆ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿರುವಂತಹ ಸೌಜನ್ಯರ ಹೋರಾಟಗಾರರು, ಒಂದು ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಕ್ಕಳು, ವೃದ್ಧೆ ಯಮುನಾ ನಾರಾಯಣ, ಅಪ್ರಾಪ್ತ ಬಾಲಕಿಯರು, ಬೆಳ್ತಂಗಡಿಯ ತಾಲೂಕಿನ ಶಾಲೆಯ ಅಪ್ರಾಪ್ತ ಬಾಲಕಿಯರು, ತೀರಾ ಇತ್ತೀಚೆಗೆ ನಡೆದಂಥದ್ದು. ಇವರಿಗೆ ನ್ಯಾಯ ಕೊಡಿಸ್ಬೇಕು, ಇವರೆಲ್ಲ ಹಿಂದೂಗಳು ಅಂತ ಅನ್ನಿಸ್ಲೇ ಇಲ್ವಾ ಇವರಿಗೆ? ಬಹಳ ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಷ್ಟು ದೊಡ್ಡ ಹೋರಾಟಗಳು ನಡೀತಿದ್ರು, ಇಲ್ಲಿಂದ ದೆಹಲಿಗೆ ಹೋಗ್ತಾ ಇದ್ರು ಸಹ ಈ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಅಂತ ನಾವೇನು ಹೇಳ್ತೀವಿ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಮನುಷ್ಯತ್ವವೇ ಇಲ್ವಾ? ಅಥವಾ ಯಾರದ್ದೋ ಅಣತಿಗೆ, ಯಾರದೋ ಭಯದ ಮೇಲೆ ತಮ್ಮ ತನವನ್ನು ತಾವು ಮಾರಿಕೊಂಡು, ನೈತಿಕತೆಯನ್ನು ಮಾರಿಕೊಂಡು, ಮೌಲ್ಯಗಳನ್ನು ಮಾರಿಕೊಂಡು ಇವತ್ತು ಆ ಹೋರಾಟಗಾರರಿಗೆ ಅವರು ಹೋಗ್ತಾ ಇದ್ದಾರೆ, ಯಾತಕ್ಕೆ ಹೋಗ್ತಾ ಇದ್ದಾರೆ, ಅವರ ಬೇಡಿಕೆ ಏನು, ಯಾತಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಕೊನೆಯ ಪಕ್ಷ ಅವರನ್ನು ಇಂಟರ್ವ್ಯೂ ಮಾಡೋದಕ್ಕೆ, ಅವರ ಬೈಟುಗಳನ್ನ ತಗೊಳ್ಳೋದಕ್ಕೆ ಇವ್ರ ಕೈಲಿ ಆಗಲಿಲ್ಲ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಏನು ಮಾಧ್ಯಮಗಳಿಗೆ, ಪತ್ರಿಕೋದ್ಯಮಕ್ಕೆ ಕೊಟ್ಟಿರುವಂಥ ಸ್ವಾತಂತ್ರ್ಯ ಇದೆಯಲ್ಲ, ಇದಕ್ಕೆ ಅವರು ಅಪಮಾನ ಮಾಡ್ತಾ ಇದ್ದಾರೆ, ಅಪಮಾನ ಮಾಡ್ತಾ ಇದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಏನು ಭಾರತದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಿದ್ರು, ಸ್ವತಂತ್ರಕ್ಕೋಸ್ಕರವಾಗಿ ಬಹಳಷ್ಟು ಸಾವಿರಾರು ಸಾವಿರಾರು ಜನರು ಜೀವವನ್ನು ಕಳ್ಕೊಂಡ್ರು, ಬಲಿದಾನ ಮಾಡಿದ್ರು, ಸ್ವತಂತ್ರಕ್ಕೋಸ್ಕರ ಮಾಡಿದ್ರು. ಇವತ್ತು ಸ್ವತಂತ್ರ ಸಿಕ್ಕಿದೆ, ಆದರೆ ನಮ್ಮ ಮಾಧ್ಯಮಗಳು ಹಿಂದುತ್ವವನ್ನು, ದೇಶಭಕ್ತಿಯನ್ನು ಬಳಸಿಕೊಳ್ಳುತ್ತಿರುವಂತಹ ಜನಪ್ರತಿನಿಧಿಗಳು ಇವರಿಗೆ ವೋಟ್ ಬೇಕು, ಮಾಧ್ಯಮದವರಿಗೆ TRP revenue ಬೇಕು, ಮಾಧ್ಯಮದವರು ತಮ್ಮನ್ನು ತಾವು ಮಾರಿಕೊಂಡು ಬಿಟ್ಟಿದ್ದಾರೆ ಅಲ್ಲ. ಮನಸ್ಸಾಕ್ಷಿ ಅನ್ನೋದಿಲ್ವಾ? ಇಲ್ಲಿ ಪ್ರಕರಣ ಏನ್ ಬೇಕಾದರೂ ಆಗಿರ್ಬೋದು, ಯಾವನೋ ಆರೋಪಿ ಇರ್ಬೋದು, ಯಾವನೋ ಅತ್ಯಾಚಾರಿ ಇರ್ಬೋದು, ಸೈಕೋ ಗ್ಯಾಂಗ್ ಬಚ್ಚಿಟ್ಕೊಂಡಿರ್ಬೋದು, ಅವರನ್ನು ಹೊರಗಡೆ ತರುವಂತಹ ಪ್ರಯತ್ನ ಇಡೀ ಕುಟುಂಬ, ಕುಸುಮಾವತಿಯವರ ಇಡೀ ಕುಟುಂಬ ಇವತ್ತು ತನ್ನ ಮಗಳ ನ್ಯಾಯಕ್ಕೋಸ್ಕರವಾಗಿ ದೆಹಲಿಗೆ ಹೊರಟಿದ್ದಾರೆ. ಯಾವ ಸಂಸದರು, ಯಾವ ಶಾಸಕರುಗಳು, ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಹಿಂದುತ್ವ ಹಿಂದುತ್ವ, ಹಿಂದೂ ರಾಷ್ಟ್ರ, ಹಿಂದೂಗಳಿಗೆ ತೆರಿಗೆ ಹಣ ಸಲ್ಲಬೇಕು ಅಂತ ಹೇಳುವಂತಹ ಹರೀಶ್ ಪೂಂಜಾ ತನ್ನ ಕ್ಷೇತ್ರದಿಂದ ಜನ ದೆಹಲಿಗೆ ಹೊರಡ್ತಾ ಇದ್ದಾರೆ, ಸಹಕಾರ ಕೊಡಬೇಕಾಗಿತ್ತಲ್ಲ. ಕರಾವಳಿಯ ಭಾಗದ ಶಾಸಕರುಗಳು ಸಹಕಾರ ಕೊಡಬೇಕಾಗಿತ್ತಲ್ಲ. ಹಾಗಾದ್ರೆ ಯಾತಕ್ಕೋಸ್ಕರವಾಗಿ ಜನಪ್ರತಿನಿಧಿಗಳಾಗಿದ್ದೀರಿ? ಯಾತಕ್ಕೋಸ್ಕರ ಸಂಸದರಾಗಿದ್ದೀರಿ? ಭಾರತ್ ಮಾತಾ ಕಿ ಜೈ, ಹಿಂದೂ ಧರ್ಮಕ್ಕೆ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಹೇಳ್ತೀರಲ್ಲ, ಶ್ರೀರಾಮನ ಆಡಳಿತದಲ್ಲಿ ಒಂದು ಹೆಣ್ಣು ಮಗಳು ಮಧ್ಯರಾತ್ರಿ 12 ಗಂಟೆಗೆ ನಿರ್ಭೀತಿಯಿಂದ ನಡೆದುಕೊಂಡು ಹೋಗ್ತಾ ಇದ್ಲಂತೆ, ಅದು ರಾಮರಾಜ್ಯ ಅಂತ ಹೇಳ್ತಾರೆ.
ಅಂತಹ ರಾಮನನ್ನು ಪಠಿಸುವಂತಹ ನೀವುಗಳು ಯಾತಕ್ಕೋಸ್ಕರ ಇಷ್ಟೊಂದು ಅನ್ಯಾಯ ಆಗ್ತಾ ಇದ್ರು ಸಹ ಬಾಯಿ ಮುಚ್ಕೊಂಡಿದ್ದೀರಿ ಅಂದ್ರೆ ಯಾರದ್ದೋ ಭಯಕ್ಕೋಸ್ಕರವಾಗಿ. ಇನ್ಯಾರ ಕಡೆಯಿಂದಲೂ ನಮಗೆ ಸಹಕಾರ ಸಿಗೋದಿಲ್ಲ, ಹಣವಂತರಿಂದ ಸಹಕಾರ ಸಿಗೋದಿಲ್ಲ. ಅಂದ್ರೆ ಒಬ್ಬರು ಹಣ ಮೇಲಾಯ್ತೆ ಹೊರತು, ಹಣ ಹೆಚ್ಚಾಯ್ತೆ ಹೊರತು, ಇಲ್ಲಿ ಅನ್ಯಾಯಕ್ಕೋಸ್ಕರವಾಗಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿರೋದಕ್ಕೋಸ್ಕರವಾಗಿ ಯಾರೂ ಸಹ ಇದರ ಬಗ್ಗೆ ಗಮನ ಹರಿಸ್ಲೇ ಇಲ್ವಾ? ಹಾಗಾದ್ರೆ ನಾಟಕ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ ನೀವೆಲ್ಲಾನು? ಧಿಕ್ಕಾರ ಹೇಳಬೇಕಾಗುತ್ತೆ ನಿಮಗೆ. ನಿಜಕ್ಕೂ ನೀವು ಜನಪ್ರತಿನಿಧಿಗಳಾಗಿ ನಿಮಗೆ ನೀವು ಮೋಸ ಮಾಡ್ಕೊಳ್ತಾ ಇದ್ದೀರಿ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ನೀವೇ ಮೋಸ ಮಾಡ್ಕೊಳ್ತಾ ಇದ್ದೀರಿ. ಇವತ್ತು ಜಂತರ್ ಮಂತರ್ನಲ್ಲಿ maheshshetty thimarodi ಅವರು ಕರೆ ಕೊಡ್ತಾರೆ. ಹೋರಾಟದ ಕಿಚ್ಚನ್ನು ಹಚ್ಚಿದಂತಹ maheshshetty thimarodi ಅವರು ಕರೆ ಕೊಡ್ತಾರೆ. ದೆಹಲಿಯಲ್ಲಿ 1 ಮತ್ತು 2 ಮಾರ್ಚ್ 1 ಮತ್ತು 2 ನಾಳೆ ಮತ್ತು ನಾಡಿದ್ದು ಜಂತರ್ ಮಂತರ್ ಮತ್ತು ಇಂಡಿಯಾ ಗೇಟ್ನಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ, ನಾವು ಮಾಡ್ತೇವೆ. ಯಾವ ಜನಪ್ರತಿನಿಧಿಯ ಮುಂದೆ ತಲೆ ಬಾಗಿಸದೆ ಹೋರಾಟ ನಾವು ಮಾಡ್ತೇವೆ. ಇದು ಕಿಚ್ಚು, ಇದು ನಿಜವಾದಂತಹ ಹಿಂದುತ್ವ, ಇದು ನಿಜವಾದಂತಹ ಹಿಂದೂ ಹುಲಿಗಳ ಹೋರಾಟ, ಇದು ನಿಜವಾದಂತಹ ದೇಶಭಕ್ತಿ, ಇದು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಹೊರಟಿರುವಂತಹ ಹೋರಾಟಗಾರರ ಕಿಚ್ಚು. ಕೇಸರಿ ಬಟ್ಟೆ ಹಾಕೊಂಡು, ಕೇಸರಿ ಟವಲ್ ಹಾಕೊಂಡು ನಾವು ಹಿಂದುತ್ವಕ್ಕೋಸ್ಕರ ಇದ್ದೀವಿ ಅಂತ ಹೇಳುವಂತಹ ಜನಪ್ರತಿನಿಧಿಗಳೇ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಮಾಧ್ಯಮಗಳೇ, ಕೂಲಿ ಮಾಡೋವನು ಸಹ ಜೀವನ ಮಾಡ್ತಾನೆ, ತನ್ನ ಕುಟುಂಬವನ್ನು ಸಲ್ತಾನೆ. ನೀವುಗಳು ಅದಕ್ಕಿಂತ ಕಡೆಯಾಗಿ ಹೋಗಿದ್ದೀರಲ್ಲ. ಕೇವಲ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇಂತಹ ಹೋರಾಟಗಳನ್ನ ನೀವು ದೂರ ಇಟ್ಟು ನೀವು ಏನ್ ಸಾಧನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ನಿಮಗೆ ನೀವೇ ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು, ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಮೌಲ್ಯಗಳನ್ನ, ನೈತಿಕತೆಯನ್ನ ಕೊಂದುಕೊಂಡು ನಾನು ಪತ್ರಿಕೋದ್ಯಮದಲ್ಲಿ ಇದ್ದೀನಿ, ನಾನೇನೋ ಸಾಧನೆ ಮಾಡ್ತಾ ಇದ್ದೀನಿ ಅಂತ ನೀವು ತಿಳ್ಕೊಂಡಿದ್ರೆ ಅದು ಶೂನ್ಯ, ಅದು ಸಾರ್ಥಕತೆಯಲ್ಲ. ಎಲ್ಲರಿಗೂ ಸಹ ಎಲ್ಲರೂ ಪತ್ರಕರ್ತರಾಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗೋದಿಲ್ಲ. ಕೆಲವರನ್ನ ಮಾತ್ರ ಕೈ ಬೀಸಿ ಕರೆಯುತ್ತೆ, ಅದನ್ನ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, soujanya ಹೋರಾಟ ಇವತ್ತು ದೆಹಲಿಗೆ ತಲುಪುತ್ತಾ ಇದೆ. 1 ಮತ್ತು 2ನೇ ತಾರೀಕು ದೆಹಲಿಯ ಜಂತರ್ ಮಂತರ್ ಮತ್ತು ಇಂಡಿಯಾ ಗೇಟ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ದೆಹಲಿಯಲ್ಲಿರುವಂತಹ ಕನ್ನಡಿಗರು ಈ ಹೋರಾಟದಲ್ಲಿ ಭಾಗವಹಿಸಿ ಅವರಿಗೆ ಬೆಂಬಲ ಸೂಚಿಸಬೇಕು.
soujanya ನ್ಯಾಯ ಸಿಗಲೇಬೇಕು. ಇದು ಎಲ್ಲರ ಹೋರಾಟ, ಎಲ್ಲರ ಬೇಡಿಕೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಅನ್ಯಾಯದ ವಿರುದ್ಧ, ಶೋಷಿತರ ಪರವಾಗಿ ನಿಮ್ಮ AKSHARA MEDIA ಯಾವತ್ತಿಗೂ ಇರುತ್ತೆ.